ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕ್ಯಾಮನಹಳ್ಳಿಗೆ ಬಂದಿದ್ದೇನೆ. ಪ್ರತಿ 2026 ಸಂಕ್ರಾಂತಿ ದಿನ ಜಾತ್ರೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಮತ್ತು ಇಲ್ಲೊಬ್ಬರು ವಿಶೇಷವಾದ ಒಂದು ವ್ಯಕ್ತಿ ಪ್ರತಿಭೆ ಇದೆ. ಅವರು ರಘು ಪಟೇಲ್ ಅಂತ, ಕರಡಿಗೆರೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಜಾಸ್ತಿ ಹಳ್ಳಿಕಾರ್ ತಳಿನ ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ. ಇಡೀ ಕರ್ನಾಟಕಕ್ಕೆ ಹಳ್ಳಿಕಾರ್ ತಳಿನ ಪರಿಚಯ ಮಾಡ್ತಾರೆ. ಹಳ್ಳಿಕಾರ್ ಪ್ರೇಮಿ, ಹಳ್ಳಿಕಾರ್ ತಳಿಗಾರ, ಹಳ್ಳಿಕಾರ್ ಉತ್ಸಾಹಿ, ಇನ್ನೂ ಅನೇಕ ಮಾತುಗಳನ್ನು ಆಡ್ಬೋದು. ಯಾಕಂದರೆ ಕರ್ನಾಟಕದ ಮೂಲೆ ಮೂಲೆಗೂ ಅವರ ಹೆಸರಿದೆ. ಹಳ್ಳಿಕಾರ್ ತಳಿನ ಪರಿಚಯ ಮಾಡ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ ಸರ್.
ಎಷ್ಟು ಜೊತೆ ತೊಗೊಂಬಂದಿರಾ ಸರ್ ಈಗ?
ಸರ್ 25 ಜೋಡಿ ತಗೊಂಬಂದಿದ್ದೀನಿ ಸರ್.
ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ರೇಟು ಒಂದು 75-80ರಿಂದ ಸ್ಟಾರ್ಟು, 2 ಲಕ್ಷದವರೆಗೂ ಅದು.
ಹಾಂ ಹಾಂ, 2 ಲಕ್ಷದವರೆಗೂ.
2 ಲಕ್ಷ.
ಹಾಂ ಹಾಂ ಹಾಂ,
ಈ ಜಾತ್ರೆಗೆ ಅಷ್ಟೊಂದು ಕಾಸ್ಟ್ಲಿ ರೇಟ್ ನಾವು ಹಾಕಿಲ್ಲ.
ಹಾಕಿಲ್ಲಲ್ಲ. ಹಾಂ ಹಾಂ, ಹೌದಾ?
ಆ ಬೂಕಕ್ಕೆ ಒಳ್ಳೆ ರೇಟ್ ನಾವು ಹಾಕಿದ್ದು. ಅಲ್ಲಿ ಅಲ್ಲಿ ಒಳ್ಳೆ ರೇಟ್ ನಾವೆಲ್ಲ ಅಲ್ಲಿ ಸೇಲ್ ಆದ.
ಹಾಂ ಹಾಂ ಹಾಂ
ಇಲ್ಲಿ ಸ್ವಲ್ಪ ಉಳುಮೆಗೆ ಇಲ್ಲಿ ಶೋಕಿ ಕರ ಕಡಿಮೆ ಹಾಕಿದ್ದೀವಿ.
ಹಾಂ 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 ಹಾಂ
ಈಗ ಉಳುಮೆಗೆ ಬೇಕಾದಂಥವು ಈ ಕಡೆ ಭಾಗದ ರೈತರು ಜಾಸ್ತಿ ಉಳುಮೆಗೆ ತಗೊಂಡೋಗ್ತಾರೆ ಈ ಜಾತ್ರೆಯಲ್ಲಿ.
ಹಾಂ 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 ಹಾಂ
ನಮ್ಮ ಬೂಕ್ದಲ್ಲಿ ಅಂದರೆ ಸ್ವಲ್ಪ ಅಲ್ಲಿ ಶೋಕಿಗೆ ಅಂತಲೇ ಸಾಕ್ತಾರೆ, ಅಲ್ಲಿ ಲೆಕ್ಕಾಚಾರನೇ ಬೇರೆ.
ಹಾಂ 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 ಹಾಂ, ಬೇರೆ ಅಲ್ವಾ? ಹಾಂ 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 ಹಾಂ
ಹಾಂ, ಅಲ್ಲೊಂದು 25 ಜೊತೆ ಸೇಲ್ ಮಾಡ್ದು. ಅಲ್ಲಿಂದ ಈಗ ಇಲ್ಲಿಗೀಗ ಕೆಲಸ ಎತ್ತುಗಳು ಮತ್ತು ಶೋಕಿಕರುಗಳು 4-5 ಜೊತೆ ಶೋಕಿಕರುಗಳು ಅವೆ.
ಹ್ಞೂ ಹಾಂ ಹಾಂ ಹಾಂ, ಹೌದಲ್ಲ. ಹಾಂ, ಆಮೇಲೆ ಘಾಟಿ ಸರ್, ಘಾಟಿ.
ಹ್ಞೂ ಹಾಕಿದ್ವಿ ಸರ್. ಘಾಟಿ ಒಳ್ಳೆ ವ್ಯಾಪಾರ ಆಯಿತು. ಅಲ್ಲಿ ಶೋಕಿಕರುಗಳೇ ಹಾಕಿದ್ದು ಒಬ್ಬರು.
ಹಾಂ ಹಾಂ ಹಾಂ, ಅಲ್ಲಿ ಎಷ್ಟು ಜೊತೆ ಮಾರ?
ಅಲ್ಲೊಂದು 30 ಜೊತೆ ಕೊಟ್ಟು, 30 ಜೊತೆ ಕೊಟ್ಟು, ಬೂಕ ಒಂದು 20 20, ಇಲ್ಲೊಂದು 25 ಹಾಕಿದ್ದೀವಿ.
ಓಹೋ, ಅಲ್ಲಿ 30, ಇದೊಂದು ಬೂಕ ಒಂದು 20, 20, ಇಲ್ಲೊಂದು 20 ಹಾಕಿದ್ದೀರ, 25 ಹಾಕಿದ್ದೀರ. ಹಾಂ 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 ಹಾಂ
ಬುಕ್ದಿಂದ ಬಂದು ಮನೆ ಹತ್ರ ಹೊಸಕೋಟೆಯವ್ರು ಬಂದಿದ್ರು ಸ್ನೇಹಿತರು, ಮಾಲೂರು.
ಹಾಂ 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 ಹಾಂ, ಸರಿ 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 ಸರಿ.
ಅವ್ರಿಗೊಂದು 4 ಜೊತೆ ಮನೆ ಹತ್ರನೇ ಕೊಟ್ಟು, ಅವರು 2 ಲಕ್ಷ, ಒಂದು 80, ಒಂದು 60 ಒಂದು ಜೊತೆ, ಹಿಂಗೊಂದು 4 ಜೊತೆ ಅವ್ರಿಗೂ ಕೊಟ್ಟು.
ಹಾಂ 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 ಹಾಂ, ಹೌದಲ್ಲ. ಹಾಂ ಹಾಂ ಹಾಂ, ಮನೆ ಮುಂದೆ ಯಾವತ್ತೂ ಇರ್ತಾವಲ್ವಾ, ನೋಡಿ ಬಂದಿರ್ತಾರೆ.
ಹೌದು. ಆಮೇಲೆ
ಹಾಂ ಹಾಂ ಹಾಂ
ಹೌದು ಹೌದು ಹೌದು. ಈಗ ಶೋಕಿಕರುಗಳು ತರಕ್ಕೆ ಒಂದು ಏನಾಯ್ತು ಅಂದರೆ, ನಮ್ಮ ಬುಕ್ತಲ್ಲಿ ಈ ಕೊನೆಯಲ್ಲಿ ಉಳ್ದವೆಲ್ಲ ನಮಗೆ ಕೊಟ್ಬಿಡೋರು ಶೋಕಿಕರುಗಳು.
ಹಾಂ ಸರ್. ಹಾಂ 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 ಹಾಂ
ಯುವಕರು ಮುಂಚೆ ಈಗ 2 ವರ್ಷದ ಹಿಂದೆ ಏನಾಗಿತ್ತು ಅಂದರೆ, ಯುವಕರುಗಳು ಏನೋ ಜಾತ್ರೆ ಕ್ರೇಜ್ಗೋಸ್ಕರ ದನ ತಗೊಳ್ಳೋದು, ಒಂದು 10 20 ಹೋಗ್ಲಿ ಮಾರ್ಬಿಡೋದು, 20,000 ಹೋಗ್ಲಿ ಮಾರ್ಬಿಟ್ಟು ಶೋಕಿ ಜಾತ್ರೆ ಕರ್ಕೊಂಡು ಮನೆಗೆ ಹೋಗೋರು.
ಹಾಂ ಹಾಂ ಸರ್. ಹಾಂ ಸರ್
ಈಗ ಈ ಜಾತ್ರೆಯಲ್ಲಿ ಏನಾಯ್ತು ಅಂದ್ರೆ, ಈ ಸಲ ಬುಕ್ತಲ್ಲಿ ಈಗ ನಮ್ಮ ಹತ್ರನೇ ಹೆಚ್ಚು ಕಡಿಮೆ ಒಂದು 100 ಜೊತೆ ತಗೊಂಡವ್ರೆ.
ಸರ್.
ಈ ಬುಕ್ ಒಂದು ತಿಂಗಳು 2 ತಿಂಗಳು ಇದ್ದಾಗಿನಿಂದ ಜನ ದನ ತಗೊಂಡವ್ರೆ.
ಹಾಂ ಹಾಂ ಸರ್.
ಅವ್ರು ಯಾರು ಮಾರ್ಲಿ ಮಾರ್ದಲ್ಲೇ ಹೋಗ್ಲಿ ಬೇಜಾರು ಮಾಡ್ಕೊಂಡವ್ರು ಯಾರು ಇಲ್ಲ ಅಲ್ಲಿ.
ಹಾಂ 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 ಹಾಂ
ಈಗ ಮಾರಿದ್ರು ಹಳ್ಳಿಕಾರ ಒಂದ್ ಜೊತೆ ಮನೆ ಮುಂದೆ ಕಟ್ಟಲೇಬೇಕು.
ಹಾಂ ಹಾಂ ಹಾಂ,
ಅಣ್ಣ ಇವೇ ಇರ್ಲಿ, 20,000 ಬಿಟ್ಕೊಡೋ ಅಂಥದ್ದು ಏನಿಲ್ಲ, ಒಂದು ವರ್ಷ ಸಾಕ್ತೀವಿ, ಈಗ ಒಂದು ವರ್ಷ ಸಾಕ್ತೀವಿ ಇಟ್ಕೋತೀವಿ ಅನ್ನೋ ಒಂದು ಕ್ರೇಜ್ ಐತೆ ಜನಕ್ಕೀಗ.
ಸರಿ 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 ಸರಿ. ಹಾಂ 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 ಹಾಂ
ಓರಿ ಸಾಕ್ಬೇಕು ಅನ್ನೋ ಹುಚ್ಚೈತೆ ಹುಡುಗರಿಗೆ, ಯುವಕರಿಗೆ ಐತೆ ಜಾಸ್ತಿ ಈಗ.
ಹಾಂ ಹಾಂ, ಅಬ್ಬ ಹಾಂ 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 ಹಾಂ
ಇವತ್ತಿನ ಇದ್ರಲ್ಲಿ ಯುವಕರು ನಮ್ಮ ಬುಕ್ದಲ್ಲಂತೂ ತುಂಬಾ ಯುವಕರು, ಭಾರಿ ಯುವಕರು.
ಹಾಂ
ಈಗ ಮೊದಲು ಈಗ 4-5 ವರ್ಷದಿಂದ ಆಚೆ ಹಿಂದೆ ಈ ಏಜ್ಡು ಒಂದು 50 ವರ್ಷದ ಮೇಗ್ಲರೇ ಜಾಸ್ತಿ ಜಾತ್ರೆಗೆ ಬರ್ತಿದ್ರು, ಮಾಡ್ತಿದ್ರು ವ್ಯವಹಾರಗಳು.
ಹಾಂ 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 ಹಾಂ, ಹೌದು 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 ಹೌದು.
ಈ ನಮ್ಮ ಬುಕ್ ಈ ಸಲ ನೀವು ಬರ್ಲಿಲ್ಲ ಅನ್ಸುತ್ತೆ.
ಇಲ್ಲ, ಬಂದಿಲ್ಲ.
ಈ ಸಲ ನಮ್ಮ ಬುಕ್ ನೀವು ಬರ್ಬೇಕಾಗಿತ್ತು. ಎಲ್ಲ ಈ ವಯಸ್ಸಿನವರು ಒಂದು 20 ವರ್ಷದಿಂದ 25-30 ವರ್ಷದೊಳಗೆ ಹುಡುಗ್ರೆ ಎಲ್ಲ ಎಲ್ಲ ಓರಿ ಕಟ್ಟ ಕ್ರೇಜ್ ಈಗ ಸಿಕ್ಕಾಪಟ್ಟೆ ಐತೆ.
ಹಾಂ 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 ಹಾಂ
ಹಂಗಾಗಿ ಇಲ್ಲಿಗೆ ಒಳ್ಳೆದನ ತರಿ ವರ್ಷ ವರ್ಷ ಒಳ್ಳೆತನನೇ ತರ್ತಿದ್ದ ನಾವು.
ಸರ್.
ಅಲ್ಲಿಂದ ಒಳ್ಳೆತನ ಈಗ ಯಾರು ಇಲ್ಲಿಗೆ ಕಡಿಮೆ ಕೂಡ ಅಂದ್ರೆ ನಮಗೂ ಅಲ್ಲಿಂದ ಇಲ್ಲಿಗೆ ಗಿಟ್ಬೇಕಲ್ಲ, ನಾವು ಸಾಕ್ತೀವಿ, ನಾವು ಕೊಡಲ್ಲ ಇನ್ನೂ ವರ್ಷನೇ ಇಟ್ಕೊಂತೀವಿ ಅನ್ನೋ ಕ್ರೇಜ್ ಐತೆ ಜನಕ್ಕೆ.
ಹಾಂ, ಹೌದು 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 ಹೌದು.
ಈಗ ಜಾತ್ರೆಗೋಸ್ಕರ ತಗೊಂಡು ಮಾರ್ಬಿಡ್ಬೇಕು, ಜಾತ್ರೆ ಮುಗಿದ್ಮೇಲೆ ಅಂತಾರೆ ಯಾರೂ ಇಲ್ಲ.
ಇಲ್ಲ ಇಲ್ಲ. ಹಾಂ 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 ಹಾಂ.
ಈಗ ಲೆಕ್ಕ ಕಳಿ ಹಳ್ಳಿಕಾರ್ ಮೇಲೆ ಒಂದು ಪ್ರೀತಿ ಐತಿ ಈಗ.
ಅಲ್ವಾ? ಹಾಂ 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 ಹಾಂ
ಕಟ್ಟಬೇಕು, ಒಂದು ವರ್ಷ ಸಾಕ್ಬೇಕು, ಸಾಕನ ಮಾಡೋಣ ಬಿಡು, ಇನ್ನು ಮಾರಿದ್ರೆ ಇನ್ನೊಂದ್ ಜೊತೆ ತಗೊಳ್ಳದೆಯಾ, ಒಂದ್ ಜೊತೆ ಇಟ್ಕೋಬೇಕು ಅನ್ನೋ ಪ್ರೀತಿ ಐತೆ ಜನಗಳಿಗೆ ಈಗ.
ಹಾಂ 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 ಹಾಂ. ಅಲ್ವಾ?
ಹೌದು,
ಅಂದ್ರೆ ಆ ಅರಿವು ಸ್ವಲ್ಪ ಮೂಡಿದೆಯಲ್ವಾ?
ತುಂಬ ತುಂಬ ಐತೆ ಈಗ ಅರಿವು, ಸ್ವಲ್ಪ ಇಲ್ಲ ಈಗ.
ಒಂದು ಜಾಗೃತಿ, ಒಂದು
ಅದೇ ಒಂದು ಕ್ರೇಜ್ ಟ್ರೆಂಡ್ ಆಗೈತೆ ಈಗ ಹಳ್ಳಿಕಾರು.
ಟ್ರೆಂಡ್ ಆಗಿದೆ ಅಲ್ವಾ?
ಈಗ ಒಂದ್ ಜೊತೆ ಹಳ್ಳಿಕಾರು ಹೋರಿ ಹಿಡ್ಕೊಂಡು ಹೋಗೋದೇ ಒಂದು ಟ್ರೆಂಡ್ ಆಗೈತೆ ಈಗ.
ಟ್ರೆಂಡ್ ಆಗಿದೆ ಅಲ್ವಾ?
ರೋಡಲ್ಲಿ ಹೋಯ್ತಾ ಇದ್ರೆ ಒಂದು ಗೊತ್ತು ನಮ್ಮ ಹಳ್ಳಿಕಾರು, ಅದು ಗೊತ್ತಲ್ಲ ನಿಮ್ಗೆ ನಮ್ಮ ಹಳ್ಳಿಕಾರ್ ಬಗ್ಗೆ.
ಹಾಂ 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 ಅಲ್ವಾ? ಗೊತ್ತು ಗೊತ್ತು ಗೊತ್ತೇಳಿ, ಗೊತ್ತೇಳಿ ಹಂಗಾಗಿ.
ಒಂದ್ ಜೊತೆ ಹೋರಿ ಹಿಡ್ಕೊಂಡು ಹೋಯ್ತಾ ಇದ್ರೆ ಹಳ್ಳಿಕಾರು ಹೋರಿನ ಜನ ನೋಡ್ತಾರೆ.
ಹಾಂ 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 ಹಾಂ. ಅಲ್ವಾ? ಹಾಂ.
ನೀವು 1 ಕೋಟಿ ರೂಪಾಯಿ ಕಾರಲ್ಲಿ ಹೋಯ್ತಿದ್ರು ಜನಕ್ಕೆ ಅದು ಗೊತ್ತಾಗಲ್ಲ.
ಜೊತೆಗೆ ಅಲ್ವಾ? ಹಾಂ ಅಲ್ವಾ?
ಈಗ ಸಾಮಾನ್ಯ ಜನಕ್ಕೆ ಏನೋ ಮಾಮೂಲಿ ಕಾರಲ್ಲಿ ಹೋಯ್ತಾನೆ ಅನ್ಕೋತಾರೆ.
ಹಾಂ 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 ಹಾಂ.
ಒಂದ್ ಜೊತೆ ಬ್ರೀಡ್ ಒಳ್ಳೆ ಸೆಲೆಕ್ಷನ್ ಕರುಗಳು ಹಿಡ್ಕೊಂಡು ಹೋಯ್ತಾ ಇರಿ ನೀವು, ಎಷ್ಟು ಜನ ಬಂದು ನೋಡ್ತಾರೆ, ಎಷ್ಟು ಜನ ತಿರುಗಿ ನೋಡ್ತಾರೆ ನೋಡ್ರಿ.
ಸರ್. ಹಾಂ. ಖಂಡಿತ ಖಂಡಿತ
ಅದು ಆ ಕ್ರೇಜು ಈಗ ಜನಗಳಲ್ಲಿ, ಯುವಕರಲ್ಲಿ ಜಾಸ್ತಿ ಬಂದೈತಿ ಈಗ.
ಖಂಡಿತ. ಒಳ್ಳೆ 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 ಬೆಳವಣಿಗೆ ಸರ್, ಒಳ್ಳೆ ಬೆಳವಣಿಗೆ.
ಹೌದೌದು, ಒಳ್ಳೆ ಬೆಳವಣಿಗೆ.
ನಾವು ಅದನ್ನೇ ಹೇಳ್ತಿದ್ದು, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಅಂತೇಳಿ.
ಹೌದು ಹೌದೌದು ಹೌದು.
ನಮ್ಮ ಇಂಡಿಯನ್.
ನಾವು ತುಂಬಾ ಹೇಳ್ತಾ ಇದ್ದೀನಿ ಅದನ್ನ.
ಹಾಂ ಹಾಂ.
ಈಗ ನಮ್ಗೆ 5,000 ಕಡಿಮೆ ಕೊಡಿ.
ಸರಿ.
ನಮ್ಮೂರಲ್ಲಿ ಒಬ್ಬ ಯುವಕ ಮಾಡ್ದ ಲವ ಅಂತ, ಅವ್ನು 2 ಟ್ರ್ಯಾಕ್ಟರ್ ಇಟ್ಕೊಂಡವನೆ.
ಅಚ್ಚಾ. ಹಾಂ.
ಅವನಿಗೆ ಹೋರಿ ಕ್ರೇಜ್ ತುಂಬಾ ಐತೆ.
ಅಚ್ಚಾ.
ಬರೋನು ಬಂದು ಯಾವಾಗ್ಲೂ ಹೋರಿ ಕೇಳೋನು ಒಂದು ವರ್ಷದಿಂದ.
ಹಾಂ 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 ಹಾಂ.
ಸುಮ್ಮನೆ ಅದೇನೋ ಹೇಳ್ದಂಗೆ ಕೇಳೋದು ಒಂಟಿ ಎತ್ತಾಡ್ತವೆ, ಸುಮ್ಮನೆ ಮಾಡಂಗೂ ಇಲ್ಲ ಬಿಡಂಗೂ ಇಲ್ಲ, ಹಂಗೆ ಅದು ವ್ಯಾಪಾರ.
ಹೋಗೋದು. ಹಾಂ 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 ಹಾಂ. ಅದೇ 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 ಅದೇ.
ಆ ಥರ ಆಡ್ಬೇಡ, ಬೇಕಾದ್ರೆ 5,000 ಕಡಿಮೆ ಕೊಟ್ಬಿಟ್ಟು ಒಂದ್ ಜೊತೆ ತಗೊಂಡು ಹೋಗಂದೆ.
ಖಂಡಿತ ಖಂಡಿತ.
ಹಿಡ್ಕೊಂಡೇ ಹೋಗ್ಬಿಟ್ಟ ಸರ್. ಈಗ ಅವ್ನೊಂದ್ ಜೊತೆ ಕರ ಸಾಕೋನ್ ಮನೆ ಹತ್ರ ನಮ್ಮ ಹುಡ್ಗ ಈಗ ಒಂದು 15 ದಿವಸದಲ್ಲಿ ಈಗ ರೇಗಿಸ್ದೆ ನಾನು, ನಿನ್ ಕೈಲಿ ಆಗಲ್ಲ ಕಟ್ಟಲ್ಲ ಅಂತ.
ನೋಡಿ ಸರ್. ಹಾಂ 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 ಹಾಂ
ಹಂಗೆ ಆಮೇಲೆ ಮೊನ್ನೆ ಒಬ್ಬ ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚಾಯ್ಸಕ್ ಬಂದ್ರು, ಬಸ್ರುಗಳ್ಳಿ ಮಂಡ್ಯದ ಹತ್ರದಿಂದ ಬಂದ್ರು 4 ಜನ ಸ್ನೇಹಿತರು.
ಹಾಂ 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 ಹಾಂ
ಅಣ್ಣ ಇದು ಎತ್ತು ಕಿಚ್ಚಾಯಿಸ್ಕೊಂಡು ತಂದು ವಾಪಸ್ ಕೊಡ್ತೀನಿ ಅಂತ ಅಂದ್ರು.
ಹಾಂ ಹಾಂ ಹಾಂ
ಹಳ್ಳಿಕಾರ್ ಮೇಲೆ ಪ್ರೀತಿನೂ ಐತೆ, ಸಾಕಿ 5,000 ಕಮ್ಮಿ ಕೊಡಿ ತಗೊಂಡೋಗಿ 2 ಜೊತೆ ಅಂತ ಅವ್ರಿಗೆ 2 ಜೊತೆ ಕೊಟ್ಟು ಕಳಿಸ್ದೆ, ವ್ಯಾಪಾರ ಮಾಡಿ ತುಂಬ ಕಳಿಸ್ದೆ.
ಹಾಂ ಹಾಂ ಹಾಂ. ಖಂಡಿತ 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 ಸರ್, ಖಂಡಿತ. ಭಾರಿ ಒಳ್ಳೆ ಕೆಲಸ ಮಾಡಿರಿ ಭಾರಿ.
ಈಗ ಸುಮ್ಮನೆ ಕಿಚಾಯಿಸ್ಕೊಂಬಂದು ನೀವು ಬಾಡಿಗೆ ಹಾಕೊಂಬಂದು 5,000 ಬಾಡಿಗೆ ಇತ್ಲಿಂದ ಆ ಕಡೆಯಿಂದ 5,000 ಬಾಡಿಗೆ, ಈ ಕೆಲಸ ಯಾಕೆ ಮಾಡ್ತೀರಾ?
ಹಾಂ ಹಾಂ.
ಸಂಕ್ರಾಂತಿ ಹಬ್ಬಕ್ಕೆ ಹೋರಿನೂ ಸಾಕ್ದಂಗೆ ಆಯ್ತದೆ, ಇಟ್ಕೊಳ್ಳಿ ಒಂದ್ 2 ತಿಂಗಳು ಸಾಕಿ.
ಸರಿ ಸರಿ. ಅಲ್ವಾ? ಹಾಂ.
ಹೌದು, ಅದು ಇಟ್ಕೊಂಡು ಸಾಕಿ ನಿಮ್ಮ ಮನೆ ಹತ್ರ ನೋಡ್ರಿ.
ಅಲ್ವಾ?
ಅದೊಂದು ಸಾಕಿದ್ರೆ ಒಂದು ಏನೋ ಎಲ್ಲೋ ಟೆನ್ಷನಲ್ಲಿ ಬಂದಿರ್ತೀವಿ ಹೊರಗಡೆಯಿಂದ, ಹೋರಿ ಅದೊಂದು ಕ್ಷಣ ಮೈ ಸವರಿ, ಅದು ಹುಲ್ಲು ನೀರು ಅದೊಂದು ಪ್ರೀತಿ ಸರ್ ಅದು.
ಹಾಂ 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 ಹಾಂ. ಹೌದು. ಹೌದಲ್ಲ?
ಹೌದು, ಈಗ ಕೆಲವ್ರಿಗೆ ನಾಯಿ ಸಾಕ ಕ್ರೇಜ್ ಇರ್ತದೆ, ನಾಯಿಂದ ಆದಾಯ ಏನೈತೆ
ಹಾಂ ಹಾಂ ಹಾಂ. ಹೌದೌದು. ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ.
ಅಲ್ವಾ? ನಾಯಿ ಸಗಣಿ ಆಗ್ಲಿ ಗಂಜಲ ಆಗ್ಲಿ ಯಾವ್ದಕ್ಕಾರ ಯಾರು ಬಳಸ್ತಾರ ಅಲ್ವಾ ಸರ್? ಈಗ ಗೋವಿನ ಸಗಣಿ ಬೇಕು ಅಂತ ಅಂದ್ಬಿಟ್ಟು ಎಷ್ಟು ಇದು ಮಾಡ್ತಾರೆ.
ಹೌದು ಹೌದು ಹೌದು
ಇಟ್ಕೊಳ್ಳಿ ಬಿಡಿ ಮನೆ ಬಾಗ್ಲಲ್ಲಿ ಒಂದ್ ಜೊತೆ ಜನ ಸಾಕ್ಲಿ ಹಂಗ ಅಂದ್ಬಿಟ್ಟು ಮೊನ್ನೆ ಏನೋ ಕೊಟ್ಟಿದ್ದೀನಿ 14ನೇ ತಾರೀಕು 2 ಜೊತೆ ಕೊಟ್ಟು ಕಳಿಸ್ತೀವಿ ಸ್ನೇಹಿತರಿಗೆ.
ಖಂಡಿತ ಸರ್. ಹಾಂ, ಅದೇ ಅದೇ ಅದೇ.
ಹೌದು, ಈಗ ಹಂಗಾಗಿ ಕ್ರೇಜ್ ತುಂಬ ಐತೆ ಎಲ್ಲ ಕಡೆ.
ಹಾಂ ಹಾಂ. ಆಗಲಿ ಸರ್. ಹಾಂ, ಆಗಲಿ ಸರ್, ಆಗಲಿ ಸರ್, ಒಳ್ಳೇದಾಗಲಿ. ಇದೇ ಉತ್ಸಾಹ ಎಲ್ಲ ನವಯುವಕರಲ್ಲಿ ಆಗಲಿ, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಹೌದು.
ಆಮೇಲೆ ಹೋದ ವರ್ಷ 2025ರಲ್ಲಿ ಎಷ್ಟು ಜೊತೆ ಮಾರಾಟ ಮಾಡಿರಿ ಸರ್? 2020?
ಸರ್, ಅದು ನಮ್ದು ವಾರದ ಲೆಕ್ಕ ಬಂದ್ಬಿಡ್ತದೆ ಈಗ.
ಹಾಂ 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 ಹಾಂ.
ಎಷ್ಟು ಮಾರ್ತೀವಿ, ಮಾರಿದ್ವಿ ಮಾರಿದ್ವಿ ಮಾರಾಟ ಮಾರಿದ್ದೀವಿ.
ಒಂದು 500 ಜೊತೆ ಮಾರಾಟ ಮಾಡಿದ್ದೀರಾ? ಒಂದು ಆ ಜಾತ್ರೆ ಪೂರ್ತಿ ಕಂಪ್ಲೀಟ್ ಮಾಡಿದೆ ಅಲ್ವಾ?
ಒಂದು 500 ಜೊತೆ ಮಾರಿದ್ದೀವಿ ಸರ್.
ಅಲ್ವಾ?
ಹಾಂ, 25ರಲ್ಲಿ 500 ಜೊತೆ ಮಾರಿದ್ದೀವಿ.
2025 ಅಲ್ವಾ? ಈಗ 2026 ಮೂರು ಜಾತ್ರೆ
26ರಲ್ಲಿ 3 ಜೊತೆ, 3 ಜಾತ್ರೆ ಒಂದು 100 ಜೊತೆ ಖಾಲಿ ಆಗೈತೆ ಸರ್. ಅಲ್ಲೇ ಆಲ್ರೆಡಿ 100 ಜೊತೆ, ಹ್ಞೂ, 200 ಎತ್ತು ಖಾಲಿ ಆಗಿದೆ.
ಅಲ್ವಾ? 100 ಜೊತೆ ಅಂದ್ರೆ 200 ಎತ್ತುಗಳು ನೋಡಿ ಸರ್. ಹ್ಮ್ ಹ್ಮ್.
ಖಂಡಿತ.
ಆಮೇಲೆ ನೀವು ಹೌದು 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 ಹೌದು.
ಸುಮ್ಮನೆ ಬುಲೆಟ್ ಕೇಳ್ಕೊಳ್ಳೋದಲ್ಲ, ನೋಡಿದಿರಲ್ಲ ನಮ್ಮ ದಾವಣಿಯಲ್ಲಿ. ಈಗ ಯಾರೋ ಏನೋ ಹೇಳ್ತಾರೆ, ನಾನು ಅಷ್ಟು ಮಾರ್ದೆ ಇಷ್ಟು ಮಾರ್ದೆ ಅನ್ನೋಂಗೇನಿಲ್ಲ.
ಇಲ್ಲ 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 ಇಲ್ಲ.
ನಮ್ಮ ದಾವಣಿ 30 ಜೊತೆ 40 ಜೊತೆ ಯಾವ ಜಾತ್ರೆಗೆ ಬಂದರೂ ನೀವು ಎತ್ತುಗಳು ಇದ್ದೇ ಇರ್ತವೆ, ನೋಡಿರ್ತೀರ.
ಹೌದು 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 ಸರ್, ಹೌದು ಸರ್.
ಹ್ಞೂ
ಆಮೇಲೆ ಹಳ್ಳಿಕಾರ್ ಪ್ರೀತಿ ಬಗ್ಗೆ ನಿಮ್ಗೆ ಹೆಂಗ್ ಸರ್, ಯಾವಾಗ ಒಲವು ಸ್ಟಾರ್ಟ್ ಆಯ್ತು?
ಸರ್, ಈಗ ನಾನು 30 ಜೊತೆ ಇಲ್ಲಿ ದನ ಹಾಕಿದ್ದೀನಿ.
ಹಾಂ.
ಹಳ್ಳಿಕಾರು 2 ಜೊತೆ ಕರ ನಾನು ಕೊಡಲ್ಲ, ಮನೆ ಹತ್ರ ಅವೇ ಅವು.
ಹ್ಮ್ ಹ್ಮ್ ಹ್ಮ್.
ಕಾಲು ಬೆಣ್ಣೆ ನೀವು ಎಷ್ಟೊತ್ತಾರಲ್ಲ ನೈಟ್ ಎಷ್ಟೊತ್ತು ಎಲ್ಲಿಂದಲ್ಲಾರ ಹೋಗ್ಲಿ ನಾನು, ಅವು ಕಾಲು ಬೆಣ್ಣೆ ತಿನ್ಸೆ ಕುಡ್ಸೆ ಮನೆ 2 ಜೊತೆ ಕರ ಕೊಡಲ್ಲ ಅವು.
ಹಾಂ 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 ಹಾಂ
ಒಂದು 6 ತಿಂಗಳು 3 ತಿಂಗಳು ಪ್ರೀತಿಗೆ ಇಟ್ಕೊಂಡು ಅದೊಂದು ಶೋಕಿ ಸರ್ ಅದು.
ಹಾಂ ಹಾಂ. ಸರಿ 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 ಸರ್, ಸರಿ ಸರಿ.
ಅವು ನಮ್ಮ ಮನೆ ಹತ್ರ ಇರಬೇಕು. ಬಸವಣ್ಣ ಅವನು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಮನೆಗಿರ್ಬೇಕು ಅವನು ತಿಂದು.
ಹಾಂ ಹಾಂ. ಅಲ್ವಾ
ಹ್ಞೂ, ಅದು ನಮಗೊಂದು ಎಲ್ಲ ಆ ದುಡ್ಡು ಎಲ್ಲಾರು ಯಾವ ರೂಪದಲ್ಲಾರ ಅವ್ನು ದುಡ್ಡು ಕೊಡ್ತಾನೆ.
ಅಲ್ವಾ?
ಹೌದು, ಖಂಡಿತ.
ನಿಮ್ಮ ತಂದೆಯವ್ರು ನಿಮ್ಗೆ ಒಳ್ಳೆ ಬುನಾದಿ ಹಾಕಿದ್ದಾರೆ ಸರ್.
ಹೌದೌದು, ಅವರಿಂದನೇ ಇದು ಕಲ್ತಿದ್ದು.
ಒಳ್ಳೆ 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 ಸಂವಿಧಾನ ಮಾಡಿದ್ದಾರೆ.
ಹೌದೌದು ಸರ್.
ನಿಮ್ಮ ತಂದೆ ಹೆಸರಲ್ಲಿ ಒಂದು ಪ್ರಶಸ್ತಿ ಮಾಡಿ, ವರ್ಷಕ್ಕೊಂದ್ಸಲ ಒಬ್ಬ ರೈತರನ್ನ ಒಬ್ಬರೊಂದು ಖಂಡಿತ ಒಂದು ಒಂದು ಪ್ರಶಸ್ತಿ ಮಾಡಿ, ಒಂದು ಸನ್ಮಾನ ಮಾಡಿ, ಒಬ್ಬ ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ಅಷ್ಟೇ ಮಾಡಿ ಸರ್, ಒಳ್ಳೇದಾಗುತ್ತೆ.
ಈಗ ಅದು ನಮ್ಮ ಜೋಡಗಟ್ಟೆ ಜಾತ್ರೆಗೆ ಮಾಡೋಣ. ಹ್ಞೂ, ಮಾಡೋಣ ಮಾಡೋಣ. ಒಬ್ಬ ರೈತರನ್ನ ಗುರುತಿಸಿ ನೀವು ಹೇಳ್ದಂಗೆ ಮಾಡೋಣ ವರ್ಷಕ್ಕೊಂದ್ಸಲ. ಹ್ಞೂ, ಅವ್ರ ಇದು ಹ್ಞೂ, ಹೌದು
ಅದು ಇತಿಹಾಸದಲ್ಲಿ ಉಳ್ಕೊಂಡ್ಬಿಡುತ್ತೆ. ನಿಮ್ಮ ತಂದೆ ಹೆಸರು ಸಹ ಇತಿಹಾಸದಲ್ಲಿ ಉಳ್ಕೊಂಡ್ಬಿಡುತ್ತೆ ಅಲ್ವಾ?
ಹೌದೌದು
ವರ್ಷಕ್ಕೊಂದ್ಸಲಿ ಒಬ್ಬರನ್ನ ನಿಮ್ಮ ಆ ಭಾಗದ ಜನರನ್ನ ಅಲ್ಲೇ ಅಲ್ಲೇ ಮಾಡೋಣ.
ಹೌದೌದು.
ಎಲ್ಲಿ ಆ ಜೋಡಗಟ್ಟೆಲ್ಲೇ ಮಾಡೋಣ.
ನಮ್ಮ ಜೋಡಗಟ್ಟೆಲ್ಲೇ ಮಾಡೋಣ, ನಮ್ಮ ಜಾಗದಲ್ಲೇ ಮಾಡ್ಬೇಕು ಸರ್ ನಾವು.
ಖಂಡಿತ ಜೋಡಗಟ್ಟೆಲ್ಲೇ ಮಾಡೋಣ.
ಹೌದು
ಮಾಡಿಬಿಟ್ಟು ನಿಮ್ಮ ತಂದೆಯ ಹೆಸರನ್ನ ಶಾಶ್ವತವಾಗಿ ಉಳಿಬೇಕು, ಆ ಥರ ಒಂದು ಒಂದು ಇತಿಹಾಸ ನಿರ್ಮಾಣ ಮಾಡಿ ಸರ್.
ಹೌದು ಹೌದು. ಹ್ಞೂ,
ಆಗಲಿ ಸರ್, ಒಳ್ಳೇದಾಗಲಿ ರಘು ಪಟೇಲ್, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, thanks. ಹಾಂ
ಹಾಂ, ಹ್ಞೂ. ಫೋನ್ ನಂಬರ್ ಕೊಟ್ಬಿಡಿ ಹಂಗೆ.
ಸರ್, 9972 41 6311 11.
9972 416311.
Raghu Patel, Karadigere, Turuvekere taluk, Tumakuru district.
Karadigere, Turuvekere taluk, Tumakuru ಜಿಲ್ಲೆ. ಆಯ್ತು ಸರ್, ಒಳ್ಳೇದಾಗಲಿ. ಹ್ಞೂ.
ಈಗ ರೂಢಿ ಇರ್ತಾವಲ್ಲ.
ರೂಢಿ ಅಂತ ಅಂದ್ರೆ ಅದು ತೆಳು ಮಾಡಲ್ಲ ನಾವು,
ಯಾವ ಯಜಮಾನ್ರೆ?
ನಮ್ಮದು ಹಿರೂರು ತಾಲೂಕು.
ಹಾಂ, ಹಿರಿಯೂರು ತಾಲೂಕಾ?
ಹಿರೂರು ತಾಲೂಕು.
ಹಲೋ.
ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ.
ಹಾಂ,
ಹ್ಞೂ ಹ್ಞೂ. ಅಲ್ಲಿಂದ ಬಂದ್ರಾ?
ಹಲೋ,
ಹ್ಞೂ, ಅಲ್ಲಿಂದ ಬಂದಿದ್ದು ಇವರು.
ಹ್ಞೂ ಹ್ಞೂ. ಇನ್ನೂ ಸೆಲೆಕ್ಷನ್ ಆಗಿಲ್ಲ ನಿಮ್ಮದು?
ಇನ್ನೂ ಇಲ್ಲ.
ಆಗಿಲ್ಲ.
ಏ ಇಲ್ಲಿ ಇದು ಎಂತದಪ್ಪ ಇದು ಕಡಲೆಕೆರೆಯವರು.
ಕ್ಯಾಮೇನಹಳ್ಳಿ, ಕ್ಯಾಮೇನಹಳ್ಳಿ ಏನಿತ್ತು? ಕೊರಟಗೆರೆ ತಾಲೂಕು. ಕೊರಟಗೆರೆ, ಕೊರಟಗೆರೆ.
ಕೇಳಂತೆ.
ನೋಡಿ, ಜನ ಶುರುವಾದ್ರು ಅಲ್ವಾ? ಜನ ಬರೋದಕ್ಕೆ ಶುರುವಾದ್ರು ಈಗ. ನೋಡು ನೋಡು. ಲಕ್ಕಣ್ಣರೇ ನಮಸ್ಕಾರ, ಬನ್ನಿ.
ಕ್ಯಾಮನಹಳ್ಳಿ ಜಾತ್ರೆಗೆ ಬಂದಿದ್ದೀರಿ.
ರಘು ಪಟೇಲ್ ಅವ್ರದ್ದು ಒಂದು ಸಂದರ್ಶನ ಮಾಡ್ಬೇಕಾಯ್ತು ನಂಗವರು.
ಹೌದಾ ಸರ್? ಆಯ್ತು ಆಯ್ತು, ಮಾಡಿ ಸರ್.
ಹ್ಞೂ,
ಏನೋ ಕ್ಯಾಮನಹಳ್ಳಿಗೆ ಬಂದಿದ್ದೀರಿ, ನಿಮಗೆಲ್ಲ ನಮ್ಮ ತುಂಬ ಹೃದಯಗಳು.
ಆಯ್ತು ಸರ್, ಆಯ್ತು ಸರ್. ಯಾವಾಗ ಬಂದ್ರೆ? ಬೆಳಗ್ಗೆ ಬಂದ್ರ?
ಆಮೇಲೆ ಬೆಳಗ್ಗೆ ಬಂದಿದ್ದೀನಿ, ಕರ ನೋಡ್ತಾ ಇದ್ದೀನಿ.
ಹ್ಞೂ, ಏನು ತೊಗೊಂಬರಕ್ಕೆ ಬಂದ್ರಾ ಇಲ್ಲ ಏನೋ ತೊಗೊಂಬಂದ್ರ? ನೋಡ್ತಾ ಇದ್ದೀರಾ? ಹ್ಞೂ,
ಆಮೇಲೆ ಯಾವಾಗೂ ಸೇರಿದಿರ ಅಂತ ದೊಡ್ಡ ಜಾತ್ರೆ ಈ ಸಾರಿ ಸೇರಿದೆ.
ಹಾಂ, ಅಲ್ವಾ?
ಹಳ್ಳಿಕಾರು ಬೆಳೆಗಾರರು ತುಂಬ ಜನ ಬಂದಿದ್ದಾರೆ.
ಹಾಂ, ಅಲ್ವಾ? ಅಲ್ವಾ ಸರ್?
ರೈತರು ಮಾರಕ್ಕೆ ಭಾರಿ ಇಷ್ಟ ಇದೆ, ಕೊಂಡ್ಕೊಳ್ಳೋರ್ಗೂ ಇಷ್ಟ ಇದೆ.
ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ದಳ್ಳಾಳಿ ದಂಧೆ ಇಲ್ಲ.
ಇಲ್ಲ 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 ಇಲ್ಲ, ಗೊತ್ತಾಗುತ್ತದು. ಹಾಂ ಹಾಂ,
ಆಮೇಲೆ ಮೇಲಾಗಿ ಇವತ್ತು ನಾಳೆ ಜಾತ್ರೆ ಚೆನ್ನಾಗಿರ್ತದೆ.
ಹೌದು ಹೌದು ಹೌದು.
ಕೊಂಡ್ಕೊಂಡೋಗೋರು ಇದ್ರಲ್ಲಿ ಕೊಂಡ್ಕೊಂಡೋಗಿ ಬದುಕ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ, ಆಯ್ತು ಆಯ್ತು ಸರ್, ಆಯ್ತು ಸರ್. ಒಳ್ಳೇದಾಗಲಿ ಸರ್. ಒಳ್ಳೇದು, ಒಳ್ಳೆ ಒಳ್ಳೆ ಸೆಲೆಕ್ಷನ್ ಆಗಲಿ, ಒಳ್ಳೆ ಹಸು ಕರುಗಳನ್ನ ಒಳ್ಳೆ ಸೆಲೆಕ್ಷನ್ ಮಾಡಿ ತೊಗೊಂಡೋಗಿ ಮನೆ ಮುಂದೆ ಬೆಳೆಸಿ ಸರ್.
ಈ ಥರ ಹಿಂಗಾಗಿ ಹೌದು ಸರ್, ಹೌದು ಸರ್. ನೋಡಿ ಸರ್, ನಾನು ಹೇಳ್ತಾ ಇದ್ದೀನಿ, ಹಸು ಕಟ್ಕೊಳ್ರಪ್ಪ, ಅದರಲ್ಲಿ ಒಂದು ಕರು ಆಗ್ತದೆ, ಕರುವಿನಿಂದ ಒಂದು ಹೋರಿ ಆಗ್ತದೆ, ಹೋರಿಯಿಂದ ಒಂದು ಎತ್ತು ಆಗ್ತದೆ.
ಹ್ಞೂ ಹಾಂ ಹಾಂ ಹಾಂ, ಖಂಡಿತ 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 ಖಂಡಿತ.
ಅಲ್ಲಿ ನಿಮ್ಮ ದುಡ್ಡು 3ರಷ್ಟು ಜಾಸ್ತಿ ಆಗ್ತದೆ ಹೊರತು ದುಬಾರಿ ಬೆಲೆಗೆ ಈ ಸಾರಿ ಇವಾಗ ಕೊಳ್ಳೋದು ಬೇಡ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಅಲ್ವಾ?
ದಯಮಾಡಿ ಒಂದು ಕಳಸನ ತಗೊಳ್ಳಿ. ನೀವು ಮನೆಯಲ್ಲಿ ಮನೆ ಸಾರಿಸಿ, ಅಂಗಳ ಸಾರಿಸಿ, ಮನೆ ಶುಭ್ರ ಮಾಡಿಕೊಂಡು ನೀವು ಸಂತೋಷವಾಗಿ ಬಾಳಿದ್ರೆ ಭಗವಂತ ಅಲ್ಲೇ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ, ಅಲ್ವಾ? ಹೌದು ಅಲ್ವಾ? ಖಂಡಿತ ಸರ್.
ಆದ್ರಿಂದ ಹಳ್ಳಿಕಾರನ್ನ ಬೆಳೆಸೋಕೆ ಇದೇ ಏಕೈಕ ಮಾರ್ಗ ಅಂತಂದ್ಬಿಟ್ಟು ನಾನು ಹೇಳ್ತಾ ಜೈ ಹಳ್ಳಿಕಾರ್ ಅಂತ ಹೇಳ್ತಾ ನಾನು ನಮಸ್ಕಾರ ಹೇಳ್ತೀನಿ ಸ್ವಾಮಿ.
ಹೌದು, ಒಳ್ಳೆಯದು. ಹ್ಞೂ, ಆಯ್ತು ಸರ್. Thank you sir. ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ ಸರ್. ಲಕ್ಕಣ್ಣರೇ ಒಳ್ಳೇದಾಗಲಿ,
ಹಾಂ ಸರಿ
ಚೆನ್ನಾಗಿ ಮಾತಾಡ್ತೀರಿ ಗುರುಗಳೇ.
ಒಳ್ಳೆ ದನಕರುಗಳು ನಿಮ್ಮ ಕೈಗೆ ಸಿಗಲಿ. ಹಾಂ ಹ್ಞೂ,
ಹಾಂ ಸರಿ ಸರ್. ರಘು ಪಟೇಲ್ನ
ನಮ್ಮ ಗುರುಗಳು
ಅಲ್ಲಿ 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 ಅಲ್ಲಿದ್ದಾರೆ.
ನಮ್ಮ ಇಸ್ಮಾಯಿಲ್ ಸಾಹೇಬ್ರು ಹುಡ್ಕೊಂಡೇ ಬಂದ್ಬಿಡ್ತಾರೆ ಸರ್.
ಸರ್. ಹ್ಞೂ,
ಇಸ್ಮಾಯಿಲ್ ಸಾಹೇಬ್ರು ಹುಡ್ಕೊಂಡು ಬಂದ್ಬಿಡ್ತಾರೆ. ಇಸ್ಮಾಯಿಲ್ ಸಾಹೇಬ್.
ನಮ್ಮ ಗುರುಗಳು ಅಲ್ಲಿಂದ ಬಂದವ್ರು ಸರ್ ಜಾತ್ರೆ ಮಾಡೋಕ್ಕೋಸ್ಕರ.
ನೋಡಿ, ಹೌದಲ್ಲ? ನೋಡಿ ನೋಡಿ,
ನಮ್ಮ ಗುರುಗಳು ನಾವು ಇಂಥರೇ ನಮ್ಗೆ ಇನ್ಸ್ಪಿರೇಷನ್ನು.
ಹೌದನಾ?
ಮತ್ತೆ ಅವ್ರ ಆ ಏಜಲ್ಲಿ ಅಷ್ಟು ಕ್ರೇಜ್ ಇರುವಾಗ ನಮ್ಮಂಥ ಯುವಕರಿಗೆ ಯಾಕಿರ್ಬಾರ್ದು?
ಹಾಂ ಹಾಂ, ಅಲ್ವಲ್ಲ, ಅವರು ಬಿಡಿ,
ನಮ್ಮನ್ನ ನೋಡಿ ಇನ್ನೂ 100 ಜನ ಹಳ್ಳಿಕಾರ್ ಬೆಳೆಸ್ಲಿ,
ಹೌದು
ಅವರು
ಉಳಿಸ್ಲಿ.
ಹೌದು, ಇವತ್ತಿನ ದಿವಸ
ಅಲ್ವ ಅಲ್ವಾ? ಅದು ಮಾತಿನ ಶಕ್ತಿ ಹಂಗಿರುತ್ತೆ ರಘು. ಯಾವತ್ತು ಮನುಷ್ಯ ಮನಸ್ಸು ಬಿಚ್ಚಿ ಮಾತಾಡ್ಬೇಕು.
ಹೌದು, ಖಂಡಿತ.
ಹೌದು ಸರ್,
ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಆ ಮಾತುಗಳಿದಾವಲ್ಲ, ಆರೋಗ್ಯದಾಯಕ ಅದು,
ಹೌದು ಹೌದು
ಹೌದು ಸರ್.
ಆರೋಗ್ಯದಾಯಕ ಅದು, ಸುಮ್ಮನೆ ಅಲ್ಲ.
ಖಂಡಿತ.
ಹಂಗಾಗಿ ನೋಡಿ, ಎಲ್ಲ ರೈತರು ಬಂದವರಲ್ಲ ನೋಡಿ ಎಷ್ಟು ಮಾತಾಡ್ತಿದಾರೆ ನೋಡಿ ನೋಡಿ ನೋಡಿ.
ಹೌದು, ಮಾತಾಡ್ತಿದ್ದಾರೆ. ಹೌದು ಹೌದು.
ಆರೋಗ್ಯ ಹೆಂಗ್ ವೃದ್ಧಿ ಆಗುತ್ತೆ ಗೊತ್ತಾ?
ಹ್ಞೂ, ಹೌದು, ಖಂಡಿತ
ಹಂಗಾಗಿ ಮನುಷ್ಯ ಯಾವತ್ತು ಮನಸ್ಸು ಬಿಚ್ಚಿ ಮಾತಾಡ್ಬೇಕು.
ಮಾತಾಡ್ಬೇಕು.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
Thank you.
ನಮಸ್ತೆ ಸರ್.
ಹ್ಮ್ ಹ್ಮ್.